ಬೇಸಿಗೆ ಆರಂಭಕ್ಕೂ ಮುನ್ನವೇ ಬಿಸಿಲು ನೆತ್ತಿ ಸುಡುತ್ತಿದೆ. ಕುಡಿಯುವ ನೀರಿಗಾಗಿ ಕೆಲ ಗ್ರಾಮಗಳಲ್ಲಿ ಹಾಹಾಕಾರ ಎದುರಾಗಲಿದ್ದು, ಈಗಾಗಲೇ ಜಿಲ್ಲಾಡಳಿತ 197 ಗ್ರಾಮಗಳನ್ನು ಸಮಸ್ಯಾತ್ಮಕ ಗ್ರಾಮಗಳೆಂದು ಗುರುತಿಸಿದ್ದು ಸಕಲ ಸಿದ್ಧತೆ ಮಾಡಿಕೊಂಡಿದೆ. ಈ ಕುರಿತು ವರದಿ ಇಲ್ಲಿದೆ. ಬೇಸಿಗೆ ಆರಂಭಕ್ಕೂ ಮುನ್ನವೇ ಎದುರಾಯಿತು ಕುಡಿಯುವ ನೀರಿಗಾಗಿ ಹಾಹಾಕಾರ. Davanagere ಜಿಲ್ಲಾದ್ಯಂತ 197 ಗ್ರಾಮಗಳನ್ನು ಸಮಸ್ಯಾತ್ಮಕ ಗ್ರಾಮಗಳೆಂದು ಗುರುತಿಸಿದ ಜಿಲ್ಲಾಡಳಿತ. ಕುಡಿಯುವ ನೀರಿಗೆ ಸಮಸ್ಯೆಯಾಗದಂತೆ ಮುಂಜಾಗ್ರತಾ ಕ್ರಮ ಕೈಗೊಂಡ ಜಿಲ್ಲಾಡಳಿತ. ಈ ಭೀಕರ ಬರದಿಂದಾಗಿ davanagere ಜಿಲ್ಲೆಯ ಜನರು ಅಕ್ಷರಶಃ ನಲುಗಿ ಹೋಗಿದ್ದರು. ಕೆರೆ ಕಟ್ಟೆಗಳು ಬರಿದಾಗಿದ್ದು, ಜನ ಜಾನುವಾರುಗಳು ನೀರಿಗಾಗಿ ಪರದಾಡಬೇಕಾದ ಪರಿಸ್ಥಿತಿ ನಿರ್ಮಾಣವಾಗಿದ್ದು, ಜಿಲ್ಲಾಡಳಿತ ಸಕಲ ಸಿದ್ಧತೆ ಮಾಡಿಕೊಂಡಿತು. ಈ ಬಾರಿಯೂ ಬೇಸಿಗೆ ಆರಂಭಕ್ಕೂ ಮುನ್ನವೇ ಬಿಸಿಲು ನೆತ್ತಿ ಸುಡುತ್ತಿದ್ದು, ರಾಜಗೊಂಡನಹಳ್ಳಿ ಗ್ರಾಮದಲ್ಲಿ ನೀರಿಗೆ ಹಾಹಾಕಾರ ಎದುರಾಗಿದೆ. ಈ ಹಿನ್ನೆಲೆಯಲ್ಲಿ ಗ್ರಾಮಕ್ಕೆ ಟ್ಯಾಂಕರ್ ಮೂಲಕ ನೀರು ಪೂರೈಕೆ ಮಾಡಲಾಗುತ್ತಿದೆ. ಅದೇ ರೀತಿ ಜಿಲ್ಲಾದ್ಯಂತ 197 ಗ್ರಾಮಗಳಲ್ಲಿ ಕುಡಿಯುವ ನೀರಿಗೆ ತತ್ವರ ಎದುರಾಗುವ ಸಾಧ್ಯತೆ ಇದ್ದು, ಜಿಲ್ಲಾಡಳಿತ 197 ಗ್ರಾಮಗಳನ್ನು ಸಮಸ್ಯಾತ್ಮಕ ಗ್ರಾಮಗಳೆಂದು ಪಟ್ಟಿ ಮಾಡಿದ್ದು, ಕುಡಿಯುವ ನೀರಿಗೆ ಸಮಸ್ಯೆಯಾದರೆ ಖಾಸಗಿ ಬೋರ್ವೆಲ್ ಮೂಲಕ ಟ್ಯಾಂಕರ್ಗಳಲ್ಲಿ ನೀರು ಪೂರೈಕೆ ಮಾಡಲು ಜಿಲ್ಲಾಡಳಿತ ಸಜ್ಜಾಗಿದೆ.
ಗ್ರಾಮ ಈ ಸಾರಿ ಸಮಸ್ಯಾತ್ಮಕ ಗ್ರಾಮ ಅಂತೇಳಿ 197 ಗ್ರಾಮವನ್ನು ನಾವು ಐಡೆಂಟಿಫೈ ಮಾಡ್ತಾ ಪ್ರತಿ ವರ್ಷ ಮಾಡ್ಕೊಳ್ತೀವಿ. ಮಾಡ್ಕೊಳೋದಕ್ಕೊಂದು ಆಕ್ಷನ್ ಪ್ಲಾನ್ ಇಟ್ಕೊಳ್ತೀವಿ. ಈಗ ಸರ್ಕಾರ ಡ್ರಾಟ್ ಅಂತ ಹೇಳಿ ಡಿಕ್ಲೇರ್ ಮಾಡಿದ್ರೆ ನಮ್ಮ DMF, ನಮ್ಮ SDRF ಮತ್ತು NDRF ದುಡ್ಡಲ್ಲಿ ನಮಗೆ ಕೊಡೋದಕ್ಕೆ ಅವಕಾಶ ಇರುತ್ತೆ. ಈ ಸಾರಿ ಮಳೆ ಚೆನ್ನಾಗಾಗಿರೋದ್ರಿಂದ ಎಲ್ಲ ಕಡೆ ಅಂಡರ್ಗ್ರೌಂಡಿಂಗ್ ವಾಟರ್ ತುಂಬ ಚೆನ್ನಾಗಾಗಿದೆ. ಈಗೇನು ಆ ಊರಿನಲ್ಲಿ ಏನು ಸಮಸ್ಯೆ ಬಂದಿದೆ ಅಂತ ಏನು ಹೇಳ್ತೀವಲ್ಲ, ಅಲ್ಲಿ ನಮ್ಮದು ಸರ್ಕಾರಿ ಜಾಗಗಳು ಯಾವುದೂ ಇಲ್ಲ, ಸರ್ಕಾರಿ ಬೋರ್ವೆಲ್ಗಳು ಯಾವುದೂ ಇಲ್ಲ. ಹಾಗಾಗಿ ನಾವು ಪ್ರೈವೇಟ್ ಬೋರನ್ನು ಹೈರ್ ಮಾಡ್ಕೊಂಡಿದ್ದೀವಿ. ನಾವು ಬೋರನ್ನು ಕೊರಿಬಹುದು, ಏನು ತೊಂದರೆ ಇಲ್ಲ. ಆದರೆ ಅನವಶ್ಯಕವಾಗಿ ಬೋರ್ಗೆ ದುಡ್ಡು ಹಾಕೋದು ಬದಲು ಕಳೆದ ವರ್ಷವೂ ಕೂಡ ಅವರಿಂದನೇ ನಾವು ಪ್ರೈವೇಟಲ್ಲಿ ತೆಗೆದುಕೊಂಡಿದ್ದರಿಂದ ಈ ವರ್ಷನೂ ಅದೇ ವ್ಯವಸ್ಥೆಯನ್ನು ಮಾಡ್ಕೊಂಡಿದ್ದೀವಿ. ಈಗಾಗಲೇ ನಾನು ಮತ್ತು CEO ಅವರು ಈಗಾಗಲೇ 2 ಸಭೆಯನ್ನು ನಾವು ಮಾಡಿದ್ದೇವೆ, ಟಾಸ್ಕ್ ಫೋರ್ಸ್ ಸಭೆಯನ್ನು ನಾವು ಮಾಡಿದ್ದೇವೆ. ಪ್ರತಿ 15 ದಿವಸಕ್ಕೆ ಈಗ ನಾವು ಒಂದೊಂದು ಸಭೆ ಮಾಡ್ತಾ ಇದ್ದೀವಿ. ತಾಲೂಕು ಮಟ್ಟದಲ್ಲೂ ಕೂಡ ಅವ್ರ ಸಭೆಗಳನ್ನು ಮಾಡ್ತಾ ಇದ್ದಾರೆ. ಇನ್ನು ಮುಂದೆ ಬೇಸಿಗೆ ಜಾಸ್ತಿ ಆಗ್ತದಂಗೆ ಮಾರ್ಚ್ ಎಂಡ್ ಆದಮೇಲೆ ನಾವು ಒಂದು ವಾರಕ್ಕೊಂದು ಸಭೆಯನ್ನು ಮಾಡಿಕೊಂಡು ಕುಡಿಯೋ ನೀರಿನ ಬಗ್ಗೆ ಮಾನಿಟ್ರ್ ಮಾಡ್ತಾ ಇದ್ದೀವಿ. ಅದಲ್ಲದೆ ಈಗ ಜಾತ್ರೆಗಳ ಸಮಯ, ಊರಿನಲ್ಲಿ ಜಾತ್ರೆಗಳು ಸಹ ಆಗ್ತಾ ಇರೋದ್ರಿಂದ ವಾಟರ್ ಬಾರ್ನ್ ಡಿಸೀಸಸ್ಗಳು ಔಟ್ಬ್ರೇಕ್ ಆಗಬಹುದು ಕುಡಿಯೋ ನೀರಿನ ಸಮಸ್ಯೆಗಳು ಬಂದಾಗ. ಹಾಗಾಗಿ ಆದರೂ ಕೂಡ ನೀವು ಎಚ್ಚರಿಕೆ ಇರಬೇಕು, ಸಾಕಷ್ಟು ತಪಾಸಣೆಗಳನ್ನು ಮಾಡಬೇಕು ಅಂತೇಳಿ ಎಲ್ಲ PDOಸ್ಗಳಿಗೆ ನಮ್ಮ ಇವರು ಸ್ಥಳೀಯ ಸಂಸ್ಥೆಗಳೇನಾವೆ, ನಗರಸಭೆ ಮತ್ತು ಪುರಸಭೆಗಳು ಕೂಡ ನಾವು ಸೂಚನೆಯನ್ನು ಲಿಖಿತವಾಗಿ ಕೊಟ್ಟಿದ್ದೇವೆ ಈಗಾಗಲೇ.
ಈಗಾಗಲೇ 126 ಖಾಸಗಿ ಬೋರ್ವೆಲ್ನವರೊಂದಿಗೆ ನೀರು ಪೂರೈಕೆ ಮಾಡಲು ಮಾತುಕತೆ ಮಾಡಲಾಗಿದೆ. ಅಷ್ಟೇ ಅಲ್ಲದೆ 158 ಬೋರ್ವೆಲ್ಗಳನ್ನು ರೀಡ್ರಿಲ್ ಮಾಡಲು, 90 ಫ್ಲಶಿಂಗ್ ಮಾಡಲು 2 ಕೋಟಿ ಹಣ ಬೇಕಾಗಿದ್ದು, ಈಗಾಗಲೇ ಸರ್ಕಾರಕ್ಕೆ ಅನುದಾನಕ್ಕಾಗಿ ಪತ್ರ ಕೂಡ ಬರೆಯಲಾಗಿದ್ದು, ಜಿಲ್ಲಾಡಳಿತ ಯಾವುದೇ ತೊಂದರೆ ಆಗದಂತೆ ಸಮರ್ಥವಾಗಿ ಬೇಸಿಗೆ ಎದುರಿಸಲು ಸಕಲ ಸಿದ್ಧತೆ ಮಾಡಿಕೊಂಡಿದೆ.
ಒಂದು ಕಾಮಗಾರಿಗಳು ನಾವು ತೆಗೆದುಕೊಂಡಿದ್ವಿ. ಅದರಲ್ಲಿ ಸುಮಾರು 50ಕ್ಕಿಂತ ಹೆಚ್ಚಿಗೆ ಕಾಮಗಾರಿ ಗ್ರಾಮ ಪಂಚಾಯತಿಯವರನ್ನೇ ಬೇಡ ಅಂಥೇಳಿ ಬರೆದು ಕೊಟ್ಟಿದ್ದರಿಂದ ಅವನ್ನ ರದ್ದುಪಡಿಸಲಾಗಿದೆ. 630ರಷ್ಟು ಕಾಮಗಾರಿಗಳು ಮುಕ್ತಾಯ ಆಗಿದ್ದಾವೆ. ಈ ಪ್ರತಿಯೊಂದು ಕಾಮಗಾರಿಯನ್ನು ನಾವು ಮಾನದಂಡಗಳನ್ನು ಇಟ್ಕೊಂಡ ಗ್ರೇಡಿಂಗ್ ಮಾಡಿದ್ದೀವಿ, ಗುಡ್, ಎವರೇಜ್, ಬಿಲೋ ಎವರೇಜ್ ಅಂತೇಳಿ. ಸೊ ಬಿಲೋ ಎವರೇಜ್ ಕೂಡ ನಮಗೆ ಪ್ರತಿಯೊಂದು ತಾಲೂಕಲ್ಲೂ ಗುರುತಿಸಿದ್ವಿ. ಉದಾಹರಣೆಗೆ davanagere ತಾಲೂಕಲ್ಲಿ ಸುಮಾರು 20 ಗ್ರಾಮಗಳಲ್ಲಿ ನಮ್ಗೆ ಸಮಸ್ಯೆ ಇದೆ ಅಂತ ಕಂಡುಬಂದಿದೆ. ಅದು ಬೇರೆ ಬೇರೆ ಕಾರಣಗಳಿದೆ, ಕ್ವಾಲಿಟಿ ಇಂಪ್ಲಿಮೆಂಟೇಷನ್ ಇರ್ಬೋದು, ಪ್ಲ್ಯಾನಿಂಗೇ ತಪ್ಪಿರ್ಬೋದು, ಅವುಗಳ ಮೇಲೆ ಕ್ರಮ ವಹಿಸ್ತೀವಿ. ಇನ್ನು ಉಳಿದದ್ದೆಲ್ಲನೂ ಸಮರ್ಪಕವಾಗಿ ಮಾಡಿದ್ವಿ. ಅಲ್ರಿ, ಅವರು ಏನಾಗ್ತದೆ, ಮೊದಲು ಯಥೇಚ್ಛವಾಗಿ ನೀರು ಬಳಕೆ ಮಾಡಿ ಅಭ್ಯಾಸ ಇದೆ. ಇದರಲ್ಲಿ ಸಮಾನವಾಗಿ ಎಲ್ಲರಿಗೂ ಒಂದು ನೀರು ಬರ್ತದೆ. ನಾನು ಕೂಡ ಕೆಲವೊಂದು ಕಂಪ್ಲೇಂಟ್ ಬಂದಾಗ ಗ್ರಾಮಗಳಿಗೆ ವಿಸಿಟ್ ಮಾಡ್ತಾಯಿದ್ದೀನಿ. ಕೆಲವೊಂದು ಕಡೆ ಕಾಂಟ್ರಾಕ್ಟರ್ಸ್ ಫಾಲ್ಟ್ ಇದೆ, ಅವ್ರ ಮೇಲೆ ನಾವು ಕ್ರಮ ತೊಗೊಳ್ತಾ ಇದ್ದೀವಿ. ಇನ್ನು ಕೆಲವು ಕಡೆ ಜನರು ಮೊದಲು ಹೆಂಗೆ ಯಥೇಚ್ಛವಾಗಿ ಬರ್ತಿತ್ತೋ ಆ ರೀತಿ ಬರಬೇಕು ಅನ್ನುವಂಥ ಭಾವನೆ ಅವರಲ್ಲಿದೆ. ಇದಕ್ಕೆ ಅಡ್ಜಸ್ಟ್ ಆಗ್ತದೆ.
ಒಟ್ಟಿನಲ್ಲಿ ಬೇಸಿಗೆ ಆರಂಭದಲ್ಲೇ ರಣಬಿಸಿಲಿಗೆ ಜನರು ಸುಸ್ತಾಗಿ ಹೋಗಿದ್ದಾರೆ. ಈ ಬಾರಿ ಮಳೆ ಉತ್ತಮವಾಗಿದ್ದು, ಕೆರೆ ಕಟ್ಟೆಗಳು ತುಂಬಿದ್ದು, ನೀರಿನ ಸಮಸ್ಯೆ ತಲೆದೋರುವ ಲಕ್ಷಣಗಳು ಇಲ್ಲದೇ ಇದ್ದರೂ ಜಿಲ್ಲಾಡಳಿತ ಸಕಲ ರೀತಿಯಲ್ಲೂ ಸಿದ್ಧತೆ ಮಾಡಿಕೊಂಡಿದೆ.